ಒಂದ್ಸತಿ ಏನಾಯಿತು, ಆ D C P traffic East ಇದ್ದಾಗ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಒಬ್ಬ ಕಡಲೆಕಾಯಿ ಮಾರೋನ ಹತ್ರ ಒಂದು ನೂರು ರೂಪಾಯಿ ಇಸ್ಕೊಳ್ಳೋದನ್ನು ನೋಡಿದರು. ದೂರದಿಂದ ನಿಂತ್ಕೊಂಡು ನೋಡಿದರು. ಅದು ಅಲ್ಲಿ ಏನೂ ಮಾಡಲಿಲ್ಲ ಅವರು. ಆಫೀಸಿಗೆ ಬಂದರು. ಆಫೀಸಿಗೆ ಬಂದು ಅವರ ಎ ಸಿ ಪಿಗೆ ಹೇಳಿ, ಆ ಕಡಲೆಕಾಯಿ ಮಾರೋನಂತ ಸರ್ಕಲಲ್ಲಿದ್ದಾನೆ, ಅವನ್ನ ಕರ್ಕೊಂಬನ್ನಿ, ಮತ್ತು ನಮ್ಮ ಹೆಡ್ ಕಾನ್ಸ್ಟೇಬಲ್ ಒಬ್ಬ ಇದ್ದಾನೆ, ಅವನು ಕರ್ಕೊಂಬನ್ನಿ ಅಂತ. ಇಬ್ಬರನ್ನೂ ಕರೆಸಿದ್ರು. ಹೆಡ್ ಕಾನ್ಸ್ಟೇಬಲ್ಗೆ ನಡುಕು, ಎಲ್ಲಿ ನನ್ನ ಸಸ್ಪೆಂಡ್ ಮಾಡಿಬಿಡ್ತಾರೆ ಸಾಹೇಬ್ರು ಅಂತ. ಆದರೆ ಮಧುಕರ್ ಶೆಟ್ಟಿ ಸರ್ ಇಬ್ಬರನ್ನು ನಿಲ್ಲಿಸಿ ಕಂಪೇರ್ ಮಾಡಿದ್ರು. ಅವನ ಮುಂದೆನೇ ಕಂಪೇರ್ ಮಾಡಿದ್ರು, ನಿನಗೆ ಎಷ್ಟು ಜನ ಮಕ್ಕಳು, ನಿನಗೆ ಎಷ್ಟು ಜನ ಮಕ್ಕಳು ಅಂತ. ನಿನ್ನ ಮಗ ಹೆಡ್ ಕಾನ್ಸ್ಟೇಬಲ್ ಕೇಳಿದ್ರು, ನೀನು ನೀನು ಆ, ನಿನ್ನ ಮಕ್ಕಳನ್ನ ಯಾವ ಶಾಲೆಗೆ ಕಳಿಸ್ತೀಯ ಅಂತ. ಅವನು ಹೇಳ್ದ. ನಿನ್ನ ಮಕ್ಕಳನ್ನ ಯಾವ ಶಾಲೆಗೆ ಕಳಿಸ್ತೀಯ ಅಂತ ಇವ್ರು ಕೇಳಿದ್ರು. ಇಲ್ಲ ಸ ಇಲ್ಲ ಸ್ವಾಮಿ, ಶಾಲೆಗೆ ಹೋಗೋಲ್ಲ, ಕೂಲಿ ಕೆಲಸಕ್ಕೆ ಕಳಿಸ್ತೀನಿ ಅಂತ. ಅಲ್ಲೇ ಅವ್ರಿಗೆ ವ್ಯತ್ಯಾಸ ಅವನಿಗೆ ಮನವರಿಕೆ ಮಾಡಿಕೊಟ್ರು ನಮ್ಮ ಪೊಲೀಸ್ ಅವನಿಗೆ.